ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಬದುಕಿದ್ದಾಗಲೇ ತ್ರಿಗುಣಾತೀತವಾಗುವುದು ಹೇಗೆ? ಈ ತ್ರಿಗುಣಾತೀತ ಅಂದ್ರೆ ಏನು? ಕರ್ಮಾತೀತ, ಗುಣಾತೀತ, ಭಾವಾತೀತ. ಕರ್ಮಾತೀತ ಅಂದ್ರೆ ಸುಕರ್ಮ ಮತ್ತು ಕುಕರ್ಮಗಳಿಂದ ಮುಕ್ತವಾಗ್ತಕ್ಕಂಥದ್ದು. ಗುಣಾತೀತ ಅಂದ್ರೆ ಸತ್ವಗುಣ, ರಜೋಗುಣ, ತಮೋಗುಣ. ಒಳ್ಳೆಯವರು ಅಲ್ಲ, ಕೆಟ್ಟವರು ಅಲ್ಲ, ಒಳ್ಳೆಯವರು ಕೆಟ್ಟವರು ಅಲ್ಲ. ಈ ಮೂರು ಗುಣಗಳಿಂದ ಮುಕ್ತವಾಗ್ತಕ್ಕಂಥದ್ದು. ಭಾವಾತೀತ ಅಂದ್ರೆ ಯಾವುದೇ ರೀತಿಯಾದಂತಹ ಪ್ರೀತಿ, ಪ್ರೇಮ, ಮೋಹ, ಭಾವ, ಅನುರಾಗ, ಈ ಥರ ಅತಿರೇಕ ಎಂಬತಕ್ಕಂಥದ್ದು ಏನಿರುತ್ತೆ ಅಂತ ಎಲ್ಲ ವಿಷಯಗಳಿಂದ ಮುಕ್ತರಾಗ್ತಕ್ಕಂಥದ್ದು ಇದು ಭಾವ. ಈಗ ಒಂದು ಆಸ್ತಿ ಬಗ್ಗೆ ಬಲು ಮೋಹ ಇರುತ್ತೆ, ಒಡವೆ ಬಗ್ಗೆ ಬಲು ಮೋಹ ಇರುತ್ತೆ, ಮಕ್ಕಳ ಬಗ್ಗೆ, ಪ್ರಾಣಿಗಳ ಬಗ್ಗೆ, ಅಧಿಕಾರದ ಬಗ್ಗೆ, ಸ್ಥಾನದ ಬಗ್ಗೆ ಬಲು ಮೋಹ ಇರುತ್ತೆ. ಆ ಮೋಹವನ್ನು ತೊರೆತಕ್ಕಂಥದ್ದು ಇದು ಭಾವಾತೀತ. ಈಗ ಕರ್ಮಾತೀತ, ಗುಣಾತೀತ, ಭಾವಾತೀತ ಅಂದ್ರೆ ಏನು ಅಂತ ಗೊತ್ತಾಯ್ತು. ಈ ಮೂರು ತೀತ ಅಂದ್ರೆ ತ್ರಿಗುಣಾತೀತ. ಈ ಮೂರರಿಂದ ಮುಕ್ತವಾಗ್ತಕ್ಕಂಥದ್ದು ತ್ರಿಗುಣಾತೀತವಾಗ್ತಕ್ಕಂಥದ್ದು. ಈ ಬದುಕಿದ್ದಾಗಲೇ, ಮನುಷ್ಯ ಬದುಕಿದ್ದಾಗಲೇ ತ್ರಿಗುಣಾತೀತವಾಗ್ತಕ್ಕಂಥದ್ದು ಹೇಗೆ? ಪ್ರತಿಯೊಬ್ಬ ಮನುಷ್ಯನು ಕೂಡ ತಾನು ಮಾಡ್ತಕ್ಕಂಥ ಕರ್ಮವೆಲ್ಲವನ್ನೂ ಕೂಡ ಭಗವಂತನಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು. ಇಲ್ಲಿವರೆಗೆ ಏನೇನಾಗಿತ್ತು ಆಯ್ತು, ಪುಣ್ಯ ತಂದಿದ್ದೀರೋ ಪಾಪ ತಂದಿದ್ದೀರೋ ತಂದಿದ್ದೀರ, ಅದನ್ನು ಅನುಭವಿಸಿ ತೀರಬೇಕು, ಅದು ನಡೆಯೋ ಪಾಡಿಗೆ ನಡೆಯುತ್ತೆ. ಆದರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯವೂ ಕೂಡ ಭಗವಂತನಿಗೆ ಸಮರ್ಪಣೆ. ನಾನು ಸ್ವಯಂ ಯಾವುದು ನಿರ್ಧಾರವನ್ನು ತೆಗೆದುಕೊಂಡು ಸ್ವಯಂ ಇಚ್ಛೆಯಂತೆ ನಾನು ನಡೆಯೋದಿಲ್ಲ, ಈ ಸಂಕಲ್ಪವನ್ನು ಮಾಡಬೇಕು. ನೀನು ಏನ್ ನಡೆಸ್ತೀಯೋ, ನೀನು ಏನ್ ನುಡಿಸ್ತೀಯೋ, ನೀನು ಏನ್ ಕಾರ್ಯ ಮಾಡಿಸ್ತೀಯೋ ಅದೆಲ್ಲವೂ ಕೂಡ ನಿನ್ನಿಂದಲೇ ಆಗ್ತಕ್ಕಂಥದ್ದು ಎಂಬ ವಾಗ್ದಾನವನ್ನು ಭಗವಂತನಿಗೆ ಕೊಟ್ಟು ಭಗವಂತನ ಆಣತಿಯಂತೆ ಇಚ್ಛೆಗಳಿಲ್ಲದೆ, ಪ್ಲಾನಿಂಗ್ಸ್ ಇಲ್ಲದೆ ಜೀವನವನ್ನು ನಡೆಸ್ತಕ್ಕಂಥದ್ದು ಏನಾಗುತ್ತೆ? ಅದು ಕರ್ಮಾತೀತವಾಗುತ್ತೆ. ಇದರಲ್ಲಿ ಫಲಾಪೇಕ್ಷೆ ಇರಬಾರದು. ನೀವು ಸುಕರ್ಮವನ್ನೇ ಮಾಡಿ, ಹಾ ನನಗೆ ಫಲ ಬೇಕು, ಕುಕರ್ಮವನ್ನೇ ಮಾಡಿ, ಕುಕರ್ಮವನ್ನು ಮಾಡಬೇಡಿ. ನಾನು ಹೇಳ್ತಾ ಇದ್ದ ವಿಷಯಕ್ಕೆ ತಗೊಳ್ಳಿ ಅಷ್ಟೇ. ಅದರಲ್ಲಿ ಹಾನಿಯಾಗುತ್ತಾ? ಮ್ಯಾಕ್ಸಿಮಮ್ ಯಾವುದೇ ಕುಕರ್ಮಗಳನ್ನು ಮಾಡ್ಲಿಕ್ಕೆ ಹೋಗ್ಬಾರ್ದು. ಮ್ಯಾಕ್ಸಿಮಮ್ ಪೂರ್ತಿ ರೀತಿಯಾಗಿ ಮಾಡಬಾರ್ದು. ಯಾವುದೇ ಕರ್ಮಗಳನ್ನು ನೀವು ಮಾಡಿದ್ರು, ಅಲ್ಪ ಪ್ರಮಾಣದ ಕರ್ಮಗಳು ಅಥವಾ ಬಹು ಪ್ರಮಾಣದ ಕರ್ಮಗಳು, ಯಾವುದೇ ಪ್ರಮಾಣದ ಕರ್ಮಗಳನ್ನು ಮಾಡಿದ್ರು ಕೂಡ ಫಲಾಪೇಕ್ಷೆಯನ್ನು ಬಯಸಬಾರದು. ಇದು ಕರ್ಮಾತೀತವಾದಂಥ ಅವಸ್ಥೆ. ಕರ್ಮಣ್ಯವಾಧಿಕಾರಸ್ಯ ಮಾ ಫಲೇಶು ಕದಾಚನ. ಕರ್ಮವನ್ನು ನಾವು ಮಾಡಿದರೆ ಫಲವನ್ನು ಭಗವಂತನೇ ಸ್ವಯಂ ಕೊಡ್ತಾನೆ. ಯಾವಾಗ ಭಗವಂತನಲ್ಲಿ ಸಮರ್ಪಿತರಾಗ್ತಾರೆ ಅಂತಹ ಸಂದರ್ಭದಲ್ಲಿ ಎಲ್ಲ ಇಚ್ಛೆಗಳು ಕೂಡ ಪೂರ್ತಿಯಾಗ್ತಾವೆ. ಯಾವ ಮನುಷ್ಯನ ಇಚ್ಛೆ ಇದ್ದು ಅದಕ್ಕೆ ಮಿಗಿಲಾದಂಥ ಇಚ್ಛೆಗಳನ್ನು ಕೂಡ ಭಗವಂತ ದಯಾಮಯಿ ಕರುಣಾಸಾಗರ, ಆ ಜೀವದ ಆಸೆ, ಆಕಾಂಕ್ಷೆಗಳು, ವಿಚಾರಗಳು ಎಲ್ಲ ಏನು ಅಂತ ತಿಳಿದಿರುತ್ತೆ.
ಅದರಿಂದ ಅವಶ್ಯವಾಗಿ ಪೂರ್ಣಗೊಳಿಸ್ತಾರೆ. ಅದಕ್ಕಿಂತ ಮಿಗಿಲಾದಂತಹ ಎಲ್ಲ ಹೊಸ ಹೊಸ ವಿಷಯಗಳು, ಹೊಸ ಹೊಸ ಅನುಭವಗಳು, ಹೊಸ ಹೊಸ ಜೀವನ ಶೈಲಿಗಳೆಲ್ಲವನ್ನೂ ಕೂಡ ಭಗವಂತ ಕೊಡ್ತಾನೆ. ಇದರಲ್ಲಿ ಕರ್ಮಾತೀತವಾಗ್ತಕ್ಕಂಥದ್ದು ಬಲು ಮುಖ್ಯ. ಫಲಾಪೇಕ್ಷೆ ಇಲ್ಲದೆ ನಿರಂತರವಾದಂತಹ ಎಲ್ಲ ನಿಷ್ಠೆಯ ಕರ್ತವ್ಯಗಳನ್ನ ನಿಷ್ಠೆಯಿಂದ ನಿರ್ವಹಿಸ್ತಕ್ಕಂಥದ್ದು ಫಲಾಪೇಕ್ಷೆ ಇಲ್ಲದೆ, ಇದು ಕರ್ಮಾತೀತವಾಗ್ತಕ್ಕಂಥದ್ದು. ತ್ರಿಗುಣಾತೀತದಲ್ಲಿ ಮೊದಲನೇ ಹಂತ. ಗುಣಾತೀತವಾಗ್ತಕ್ಕಂಥದ್ದು ಅಂದ್ರೆ ಮೂರು ಗುಣಗಳನ್ನು ತ್ಯಜಿಸ್ತಕ್ಕಂಥದ್ದು. ಕೆಟ್ಟವರು ಆಗ್ಬಾರ್ದು, ಒಳ್ಳೆಯವರು ಆಗ್ಬಾರ್ದು, ಕೆಟ್ಟವರು ಒಳ್ಳೆಯವರು ಆಗ್ಬಾರ್ದು. ಯಾಕೆ ಯಾವ ರೀತಿಯಾಗಿ ನಾನು ಕೆಟ್ಟವರಿಗೆ ಕೆಟ್ಟವರು, ಒಳ್ಳೆಯವರಿಗೆ ಒಳ್ಳೆಯವರು ಈ ರೀತಿಯಾಗಿ ಕೂಡ ಹೇಳ್ತಾರಲ್ವಾ? ಈ ಮೂರು ಗುಣಗಳನ್ನ ತ್ಯಜಿಸ್ತಕ್ಕಂಥದ್ದು, ಸತ್ವಗುಣ, ರಜೋಗುಣ, ತಮೋಗುಣಗಳನ್ನ. ಒಳ್ಳೆಯವರು ಆಗಬಾರ್ದು, ಒಳ್ಳೆಯವರಾದ್ರೆ ಪುಣ್ಯ ಪಡ್ಕೊಬರ್ತೀರ, ಆಗ ಮತ್ತೆ ಇರೋದು ಹೇಗೆ ಅಂತ. ಮೂರು ಗುಣಗಳಿಂದ ಮುಕ್ತರಾಗಬೇಕು. ಯಾವ ಗುಣಗಳಿಲ್ಲ. ಸತ್ವಗುಣ ಇಲ್ಲ ಅಂದ್ರೆ ತಮೋಗುಣನೂ ಬರೋದಿಲ್ಲ, ತಮೋಗುಣ ಇಲ್ಲ ಅಂದ್ರೆ ಸತ್ವಗುಣನೂ ಕೂಡ ಇರುತ್ತೆ. ಆದ್ರೆ ಆ ಸತ್ವಗುಣದಲ್ಲಿ ಪೂರ್ಣ ತ್ಯಜಿಸುವಿಕೆ ರೀತಿಯಾಗಿ ಮನಸ್ಥಿತಿ, ಗುಣಗಳನ್ನು ನಾನು ಬರು ಒಳ್ಳೆಯವಳು ಒಳ್ಳೆಯವನು ಈ ಭಾವ ಇರಬಾರ್ದು, ಕೆಟ್ಟವನು ಕೆಟ್ಟವಳು ಈ ಭಾವ ಇರಬಾರ್ದು, ಒಳ್ಳೆಯವಳು ಕೆಟ್ಟವಳು ಈ ಭಾವನೂ ಕೂಡ ಇರಬಾರ್ದು. ನಾನು ಏನು ಅಲ್ಲ, ಭಗವಂತ ನನ್ನ ರಚನೆ ಮಾಡಿದ ನನ್ನನ್ನು ನಡೆಸ್ತಾನೆ, ನನಗೆ ಯಾವುದೇ ಗುಣ ಇಲ್ಲ, ನಾನು ಒಳ್ಳೆಯವಳು ಅಲ್ಲ, ಕೆಟ್ಟವಳು ಅಲ್ಲ, ನಾನು ಒಳ್ಳೆಯವನು ಅಲ್ಲ, ಕೆಟ್ಟವನು ಅಲ್ಲ. ಗುಣಾತೀತ, ಮೂರು ಗುಣನೂ ಇಲ್ಲ ನನ್ನಲ್ಲಿ, ಗುಣಗಳಿಂದ ಮುಕ್ತವಾಗಿದ್ದೇನೆ. ತೊಗಲು ಗೊಂಬೆಯಂತೆ ನಾನು, ಭಗವಂತನ ಇಚ್ಛೆ ಇದ್ದಾಗ ನನ್ನನ್ನು ಗೊಂಬೆಯಂತೆ ನಡೆಸ್ತಾನೆ. ಆ ಸಂದರ್ಭದಲ್ಲಿ ಸತ್ವಗುಣ ಕಾರ್ಯ ಮಾಡುತ್ತೋ, ತಮೋಗುಣ ಕಾರ್ಯ ಮಾಡುತ್ತೋ, ಡೆಸ್ಟ್ರಾಯ್ ಮಾಡ್ತಕ್ಕಂಥದ್ದು, ಅಥವಾ ರಜೋಗುಣ ಕಾರ್ಯ ಮಾಡುತ್ತೋ, ಉತ್ಪನ್ನಗೊಳಿಸಿ ನಷ್ಟಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡುತ್ತೋ, ಅಥವಾ ತಟಸ್ಥವಾಗಿರಿಸುತ್ತೋ. ನಾನೊಂದು ತೊಗಲು ಗೊಂಬೆಯಂತೆ, ಭಗವಂತ ಸೂತ್ರಧಾರಿ, ನಾನು ಪಾತ್ರಧಾರಿ. ಈ ಒಂದು ಭಾವದಲ್ಲಿ ಯಾರು ನಡೀತಾರೆ ಅದು ಗುಣಾತೀತ. ಮೂರು ಗುಣಗಳಿಂದ ಮುಕ್ತವಾಗ್ತಕ್ಕಂಥದ್ದು. ಕರ್ಮಾತೀತ ಆಯ್ತು, ಗುಣಾತೀತ ಆಯ್ತು, ಭಾವಾತೀತ. ಭಾವನೆಗಳು, ನಾನು, ನನ್ನದ್ದು, ನಾನು ತಂದಿದ್ದೀನಿ. ನೀವು ಬರುವಾಗ ನೀವು ಹುಟ್ಟೋಕ್ ಮುಂಚೆ ನಿಮ್ಮ ಹೆಸರು ನಿಮಗೆ ಗೊತ್ತಿಲ್ಲ, ನಿಮ್ಮ ತಂದೆ ತಾಯಿ ನಿಮಗೆ ಗೊತ್ತಿಲ್ಲ, ನಿಮ್ಮ ಜಾಗ ಗೊತ್ತಿಲ್ಲ, ನೀವು ಎಷ್ಟುದ್ದ ಇರ್ತೀರಿ, ಬೆಳ್ಳಗಾಗ್ತಿರೋ ಕಪ್ಪುಗಾಗ್ತಿರೋ, ಆ ಬುದ್ಧಿ ಹೇಗಿರುತ್ತೆ ಯಾವುದು ಗೊತ್ತಿಲ್ಲ. ಹುಟ್ಟಿದ ಮೇಲೆ ನಂತರ ನಂದದು ನಂದದು, ಆ ನನ್ನನ್ನೇ ಮೀರಿಸ್ತೀರಾ ಅಥವಾ ನಾನ್ ನನಗೆ ಸೋಲಿಸ್ತೀರಾ, ಏನೇನು ಹೇಳ್ಕೋತಾರ ಭಗವಂತನಿಗೆ ಗೊತ್ತು. ಆ ಥರ ಮಾತು ಕತೆ ಅದು ಏನೇನು ಬರ್ತಾವೆ, ಗುಂಪು ಗುಂಪಲ್ಲಿ ಕೂತ್ಕೊಂಡು ಒಂದು ಕೂತ್ಕೊಂಡು ಎರಡು ಕೂತ್ಕೊಂಡು ಯಾರ್ಯಾರು ಹೇಗೆ ಹೇಗೆ ಮಾತಾಡ್ತಾರೆ, ಮಾತಂತೂ ಆಡ್ತಾರೆ. ನಾನು ಚಿ ಚಲನಚಿತ್ರಗಳಲ್ಲಿ ಬೇಕಾದಷ್ಟು ನೋಡಿದ್ದೆ, ಜನ ಸಮಾಜದಲ್ಲೂ ನೋಡಿದ್ದೆ.
ಏನೂ ತೊಂದರೆ ಇರೋದಿಲ್ಲ, ನಾನೆಂಬುದು ಎಂಬತಕ್ಕಂಥದ್ದಿಲ್ಲ. ಕರ್ಮ ಫಲದ ಲೆಕ್ಕಾಚಾರದ ಅತಿಥಿ ಮನುಷ್ಯ, ಲೆಕ್ಕಾಚಾರಕ್ಕೆ ಬಂದಿರತಕ್ಕಂಥ ಅತಿಥಿ ಆದ್ರೂ ಕೂಡ ಎಷ್ಟೊಂದು ಗರ್ವ ಅಹಂಕಾರ ಎಂಬತಕ್ಕಂಥದ್ದು ಮನುಷ್ಯನಿಗಿರುತ್ತೆ ಅಂದ್ರೆ ಅದೆಲ್ಲವೂ ಕೂಡ ಯಾವ ರೀತಿಯಾದಂಥ ಭಾವವನ್ನು ಸೃಷ್ಟಿಸುತ್ತೆ? ಭೂಮಿಗೆ ಸಂಬಂಧಪಟ್ಟಂತೆ ಭೂಮಿ ನನ್ನದು, ಹೆಂಡ್ತಿ ನನ್ನೋಳು, ಗಂಡ ನನ್ನೋನು, ಮನೆ ನಂದು, ಮಕ್ಕಳು ನಂದು, ಆಸ್ತಿ ನಂದು, ಅಧಿಕಾರನೇ ನಂದು, ಪ್ರಶಸ್ತಿಗಳೆಲ್ಲವೂ ನಂದೆ, ನಂದೇ ಹೆಸರು, ನಂದೇ ಕೀರ್ತಿ, ನಾನೇ ಮೊದಲು. ಮೊದಲಂತ ಎಲ್ಲಿದೆ ತೋರಿಸಿ. ಪ್ರಥಮ ಮಧ್ಯಮ ಅಂತಿಮ ನಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಮಾತ್ರ. ಪ್ರಥಮನೂ ಇಲ್ಲ, ಮಧ್ಯಮನೂ ಇಲ್ಲ, ಅಂತಿಮನೂ ಇಲ್ಲ. ಅರ್ಥ ನಾವು ಅರ್ಥ ಮಾಡ್ಕೊಂಡು ಇಲ್ಲಿ ಬದುಕಲಿಕ್ಕೆ ಮಾತ್ರ ಇರೋದು. ಹಾಗಿದ್ದ ಮೇಲೆ ಸ್ಥಾನಮಾನಗಳು ಯಾವುದಾದ್ರೂ ಕೂಡ ಯಾವುದು ಎಲ್ಲಿ ಬಂತು? ಈ ಒಂದು ಅಟ್ಯಾಚ್ಮೆಂಟ್ ಏನಿದೆ ಅದರಿಂದ ಡಿಟ್ಯಾಚ್ ಆಗಬೇಕು, ಮುಕ್ತರಾಗಬೇಕು. ಯಾವುದಾಗ್ಲಿ ನಾನು ಏನು ಬಂದಿದ್ದೆ ಹಾಗೇನೆ ನಾನು ಖಾಲಿ ಮಾಡೋದು ಇಲ್ಲಿಂದ, ಹಾಗಿದ್ಮೇಲೆ ಇದು ಯಾವುದು ನನ್ನದಲ್ಲ ಎಂಬತಕ್ಕಂಥ ಭಾವ ಯಾವಾಗ ಒಬ್ಬ ಮನುಷ್ಯನಲ್ಲಿ ಉತ್ಪನ್ನವಾಗುತ್ತೆ? ಇದ್ದು ಕೂಡ ತಾವರೆ ಎಲೆಯಂತೆ ನೀರಿನ ಒಳಗೆ ಕೂಡ ಅದು ಅಂಟುಕೊಂಡಿರುತ್ತೆ, ಆದ್ರೆ ನೀರಿನಿಂದ ಮುಕ್ತವಾಗಿರುತ್ತೆ. ಬೇಕಾದ್ರೆ ಎಲೆಯನ್ನು ತಗೊಂಡೋಗಿ ನೀರಿನ ಹನಿ ಹಾಕಿದ್ದು ಲಳ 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 ಅಂತ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಪಾದರಸದಂತೆ ಓಡಾಡುತ್ತೆ ಎಲೆ ಮೇಲೆ. ತಾವರೆಲೆಯಂತೆ, ತಾವರೆಯ ಹೂವಂತೆ. ನೀರು ಅದ್ರ ಮೇಲೆ ಬಿದ್ರೂ ಕೂಡ ಅದು ಶೇಖರಣೆ ಆಗೋದಿಲ್ಲ, ಹೀರ್ಕೊಳ್ಳೋದೇ ಇಲ್ಲ. ಎಲ್ಲ ನೀರು ಹಾಕಿದ್ರೆ ಲಳ ಲಳ ಎಲ್ಲ ಕೆಳಗಡೆ ಹೋಗ್ಬಿಡುತ್ತೆ. ಎಲೆ ಕೂಡ ಇರುತ್ತೆ, ನೀರಿನ ಮೇಲೆ ತೇರ್ತಾ ಇರುತ್ತೆ. ಹಿಂಗ್ ತೆಗೆದ್ರೆ ನೀರೇ ಕಾಣಿಸೋದಿಲ್ಲ ಅದರಲ್ಲಿ ಜಾಸ್ತಿ. ಎಷ್ಟು ಮುಕ್ತವಾಗಿರುತ್ತೆ. ಹಾಗೆ ಲೋಕದಲ್ಲಿದ್ದುಕೊಂಡು ಜೀವಗಳು ಯಾವುದೇ ಭಾವನೆಗಳಿಗೆ ಅಟ್ಯಾಚ್ ಆಗಬಾರ್ದು, ಯಾವುದೇ ವಿಷಯಗಳಿಗೆ ಅಂಟುಕೋಬಾರ್ದು. ಹಣಕ್ಕೆ, ಸ್ಥಾನಮಾನಕ್ಕೆ, ಹಿರಿಮೆಗೆ, ಗರಿಮೆಗೆ, ಆಸ್ತಿ ಪಾಸ್ತಿ ಸಂಬಂಧಗಳಿಗೆ, ಅಧಿಕಾರಕ್ಕೆ ಯಾವುದಕ್ಕೂ ಕೂಡ ಅಂಟಿಕೋಬಾರ್ದು. ಯಾರಿಗೆ ಕಳ್ಕೋತ್ನಿ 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 ಅನ್ನೋ ಭಯ ಇರುತ್ತೆ, ಅದೇ ಭಾವ. ಭಾವ ಎಲ್ಲಿ ಹುಡುಕ್ಬೇಕು ನೀವು? ಏನಾದ್ರೂ ಕಳ್ಕೊಳ್ತೀನಿ ಕಳ್ಕೊಳ್ತೀನಿ, ನನ್ಗಿನ್ನ ದೂರ ಆಗ್ಬಿಡುತ್ತೆ, ನನ್ಗಿಲ್ಲ ಅಂತ ಆಗ್ಬಿಡುತ್ತೆ, ಎಂಥದ್ದೇ ಆಗಿರ್ಬೋದು ಅದು. ನಾನು ಹೇಳಿದ ಸ್ಥಾನಮಾನ, ಹಣ, ಆಸ್ತಿ, ಸಂಬಂಧದಲ್ಲಿ ಮಕ್ಕಳು, ಹೆಂಡತಿ, ಗಂಡ ಇತ್ಯಾದಿ, ನೆಂಟರು, ಸಂಬಂಧ ಏನೇ ಆಗಿರ್ಬೋದು, ಪ್ರೀತಿ ಪ್ರೇಮ ಇತ್ಯಾದಿ ಏನೇ ಆಗಿರ್ಬೋದು, ಎಲ್ಲವೂ ಕೂಡ ಮೋಹ. ಕಳ್ಕೊಳ್ತೀನಿ ಎಂಬತಕ್ಕಂಥ ಭಯ ಇದ್ದಾಗ ಇದು ಭಾವ. ಇದನ್ನು ತ್ಯಜಿಸಿದಂತಹ ಪಕ್ಷದಲ್ಲಿ ಭಯವನ್ನ ಗೆದ್ದೊಡೆ ಭಾವಾತೀತವಾಗ್ತಕ್ಕಂಥದ್ದು. ಭಯ ಯಾವುದರಿಂದ ಬರುತ್ತೆ? ಕಳ್ಕೊತೀನಿ ಅನ್ನೋದ್ರಿಂದ ಬರುತ್ತೆ. ಹಾಗಾಗಿ ಭಯವನ್ನ ಗೆಲ್ಲಬೇಕು. ಯಾವಾಗ ಭಯವನ್ನ ಗೆಲ್ತಾರೆ ಆಗ ಭಾವಾತೀತವಾಗ್ತಾರೆ. ಆಗ ಮೂರು ಕರ್ಮಾತೀತ, ಗುಣಾತೀತ, ಭಾವಾತೀತವಾದಂಥ ಸಂದರ್ಭದಲ್ಲಿ ತ್ರಿಗುಣಾತೀತವಾಗ್ತಕ್ಕಂಥದ್ದು, ತ್ರಿಗುಣಾತ್ಮಕತೆ. ತ್ರಿಗುಣಾತೀತವಾದಂತಹ ಸಂದರ್ಭದಲ್ಲಿ ಏನಾಗ್ತಾನೆ? ಮನುಷ್ಯ ಬದುಕಿದ್ದು ಕೂಡ ಮುಕ್ತನಾಗ್ತಾನೆ.
ಮನುಷ್ಯ ಭೂಮಂಡಲದಲ್ಲಿ ಜೀವಿತವಿದ್ದು ಕೂಡ ಮುಕ್ತಿಗೆ ಪಾತ್ರನಾಗ್ತಾರೆ ಮನುಷ್ಯ ವರ್ಗ. ಈ ರೀತಿಯಾಗಿ ಹೇಳ್ತಕ್ಕಂಥದ್ದು ಸುಲಭ, ಅದು ಆಚರಣೆ ಮಾಡ್ತಕ್ಕಂಥದ್ದು ಕಷ್ಟ, ಅದು ನಾನು ಒಪ್ಕೋತೇನೆ. ಆದರೆ ಮನಸ್ಸಿದ್ದರೆ ಮಾರ್ಗ, ಮನಸ್ಸಿಗಿಂತ ದೊಡ್ಡದು ಮತ್ತೊಂದು ಯಾವುದೂ ಇಲ್ಲ. ಯಾವಾಗ ಆತ್ಮಜ್ಞಾನ ಎಂಬತಕ್ಕಂಥದ್ದು ಲಭ್ಯವಾಗುತ್ತೆ, ತನ್ನ ಬಗ್ಗೆ ತನಗೆ ಗೊತ್ತಾಗತ್ತೆ, ಆಗ ಯಾವ ಕಷ್ಟ ಇಲ್ಲ. ಬಿಸಿಲು ಬಂದಾಗ ಮಂಜಿನ ಹನಿ ಗೊತ್ತಿಲ್ಲದೆ ಡಿಸಪಿಯರ್ ಆಗುವಂತೆ, ಮಾಯವಾಗುವಂತೆ ಜ್ಞಾನ ಎಂಬತಕ್ಕಂಥ ಉದಯ ತನ್ನಲ್ಲಿ ತಾನು ಆಂತರಿಕವಾದಂತಹ ಸಂದರ್ಭದಲ್ಲಿ ಯಾವ ಮೋಹನೂ ತಡೆಯೋದಿಲ್ಲ, ಯಾವ ಭಾವನೂ ತಡೆಯೋದಿಲ್ಲ ಅಂತ ಮೋಹ ಭಾವ ಎಲ್ಲವೂ ಕೂಡ ಕಣ್ಮರೆಯಾಗ್ತವೆ. ಹಾಗಾಗಿ ಕರ್ಮಾತೀತ ಗುಣಾತೀತ ಭಾವಾತೀತವಾಗಲು ಜ್ಞಾನವೇ ಪ್ರಧಾನ, ಜ್ಞಾನವೇ ಸಾಧನ, ಅರಿವೇ ಗುರು, ನಮ್ಮ ಆತ್ಮವೇ ಗುರು, ಆ ಆತ್ಮಕ್ಕೆ ಗುರು ಪರಮಾತ್ಮ. ಇದಕ್ಕೆ ಮಾರ್ಗ ಭಕ್ತಿ. ಭಕ್ತಿ ಮಾಡಿದ್ರೆ ಸಾಕ? ಸಮರ್ಪಣೆ ಭಗವಂತನಲ್ಲಿ, ಕಾಯ ವಾಚ ಮನಸ್ಸ ಸಮರ್ಪಣೆ, ಆ ಶ್ರದ್ಧೆ ಭಯಭಕ್ತಿ, ನಿರಂತರವಾದಂಥ ಜ್ಞಾನ ಸಂಪಾದನೆ, ನಿರಂತರವಾಗಿ ಸಕಾರಾತ್ಮಕವಾಗಿ ನಡೀತಕ್ಕಂಥದ್ದು, ಈ ಎಲ್ಲ ಆಚರಣೆಗಳು ಅವಶ್ಯಕ. ಈ ಆಚರಣೆಗಳ ಕಾರಣದಿಂದ ನಿಮ್ಮ ಆತ್ಮವೇ ನಿಮಗೆ ಗುರುವಾಗಿ ಕರ್ಮಾತೀತ ಗುಣಾತೀತ ಭಾವಾತೀತವಾಗಿ ಹಂಡ್ರೆಡ್ ಪರ್ಸೆಂಟ್ ಕಾರ್ಯವನ್ನು ಮಾಡಿಸುತ್ತೆ. ತ್ರಿಗುಣಾತೀತಾತ್ಮಕತೆ ಎಂಬತಕ್ಕಂಥದ್ದನ್ನು ನಿರ್ಮಾಣ ಮಾಡುತ್ತೆ. ಕಾಯ ಇದ್ದಂತಹ ಸಂದರ್ಭದಲ್ಲೇ ಸ್ವರ್ಗದ ಸ್ಥಿತಿ, ಕಾಯ ಅಂದ್ರೆ ದೇಹ, ಕಾಯ ಇದ್ದಂತಹ ಸಂದರ್ಭದಲ್ಲಿ ಸ್ವರ್ಗದ ಸ್ಥಿತಿ, ಎಲ್ಲ ವಿಷಯ ವಿಚಾರಗಳಿಂದ ಮುಕ್ತವಾಗ್ತಕ್ಕಂಥದ್ದು, ಪುನರಪಿ ಜನನಂ ಪುನರಪಿ ಮರಣಂನಿಂದನೂ ಕೂಡ ಮುಕ್ತವಾಗ್ತಕ್ಕಂಥದ್ದು. ಅದರಿಂದಾಗಿ ಕರ್ಮಾತೀತ ಗುಣಾತೀತವಾಗ್ತಕ್ಕಂಥದ್ದು ಭಾವಾತೀತವಾಗ್ತಕ್ಕಂಥದ್ದು ಬಲು ಅಗತ್ಯ. ಏಕೆಂದರೆ ನಿಮ್ಮನ್ನೆಲ್ಲ ನೀವು ನೋಡ್ಕೊಳ್ಳೋ ಅಗತ್ಯ ಇದೆ. ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಶ್ರೇಷ್ಠ ಕಾರ್ಯ ಅಂತ ಇದ್ದರೆ ನಾನ್ಯಾರು ಎಂಬತಕ್ಕಂಥ ತಿಳಿಯೋದೇ ಶ್ರೇಷ್ಠ ಕಾರ್ಯ. ಇದಕ್ಕಿಂತ ಮಿಗಿಲಾಗಿ ಮತ್ತೊಂದಿಲ್ಲ. ನಾನ್ಯಾರು ಎಂಬತಕ್ಕಂಥ ಆತ್ಮದರ್ಶನ ಆದಂಥ ಪಕ್ಷದಲ್ಲಿ, ಆತ್ಮ ಸಾಕ್ಷಾತ್ಕಾರ ಆದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಪರಮಾತ್ಮನ ಸಾಕ್ಷಾತ್ಕಾರ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆಗ ಜೀವನದ ಮೂಲ ಉದ್ದೇಶ ಎಂಬತಕ್ಕಂಥದ್ದು ನೆರವೇರುತ್ತೆ. ಹೀಗೆ ತ್ರಿಗುಣಾತೀತವಾಗ್ತಕ್ಕಂಥದ್ದು ಅಗತ್ಯ. ಈ ರೀತಿಯಾಗಿ ಮನುಷ್ಯ ಬದುಕಿದ್ದಾಗಲೇ ತ್ರಿಗುಣಾತೀತವಾಗಬಹುದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ರಿಗಾರ್ಡ್ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಅವರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಲೀಸು, ರೆಂಟು, ಸ್ವಂತದ್ದು ಯಾವುದೇ ಆಗಿರ್ಬೋದು, ಸಂಕಲ್ಪ ಮಾಡಿ ಹಾಕಿ ತಂತ್ರಮಂತ್ರ ಬಾಧೆಗಳನ್ನು ಮಾಡಿದರೆ ಅದು ನಿವಾರಣೆಯನ್ನು ಮಾಡುತ್ತೆ. ನಂಬಿಕೆ ಇಟ್ಟು ಸಂಕಲ್ಪ ಮಾಡಿ, ಎರಡು ದಿನ ಮೂರು ದಿನ ಸಂಕಲ್ಪ ಮಾಡಿ ಅದಕ್ಕೆ ನಿಮ್ಮ ಇಷ್ಟಗಳೇನು ನೆರವೇರಬೇಕು ಅದನ್ನು ಹೇಳಿ. ದೊಡ್ಡ ದೊಡ್ಡ ಕಾರ್ಯ ವರ್ಷದಲ್ಲಿ ಸಾಧಿಸೋದನ್ನು ಒಂದು ನಿಮಿಷಕ್ಕಾಗಲಿ ಅಂತ ಹೇಳಬೇಡಿ. ನಿಮ್ಮ ಸಮಸ್ಯೆಗಳೇನಿರುತ್ತೆ ಅದನ್ನು ಸರಳವಾಗಿ ನಿವಾರಣೆ ಆಗ್ತಕ್ಕಂಥದ್ದನ್ನು ಸಂಕಲ್ಪ ಮಾಡ್ತಾ ಮಾಡ್ತಾ ಹೇಳಿ ಹಾಕಿ, ಅನುಕೂಲ ಆಗ್ತಾ ಬರುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು, ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ತಲೆ ಕೂದಲು ಉದ್ರೋಗಿದ್ರು ಕೂಡ ತಂತ್ರಮಂತ್ರ ಬಾಧೆಯಿಂದ ಚೆನ್ನಾಗಿ ಹುಟ್ಟುತ್ತೆ, ಬೆಳೆಯುತ್ತೆ. ಅಲ್ಲಿ ತಲೆಬುರುಡಿಗೆ ಸಂಬಂಧಪಟ್ಟಂತೆ ಏನೇನು ಸಮಸ್ಯೆಗಳಿದಾವೆ ಹಳೆ ವೀಡಿಯೋಸ್ಗಳಲ್ಲೆಲ್ಲ ಹೇಳಿದ್ದೇನೆ, ನೋಡಿದ್ದೀನಿ, ಆ ಸಮಸ್ಯೆಗಳೆಲ್ಲ ನಿವಾರಣೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ಲಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲ್ಯದ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಯಾರು ಹೊಟ್ಟೆಗೆ ಮದ್ದು ಹಾಕಿದ್ರಂಥ ಸಂದರ್ಭದಲ್ಲಿ ಮದ್ದು ತೆರವುಗೊಳಿಸಲು ಕೂಡ ಔಷಧಿ ಇದೆ, ಅದನ್ನು ಸಕಾರಾತ್ಮಕವಾಗಿ ಪಡೆದುಕೊಳ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ವಿಡಿಯೋ. Thanks for watching.